RAJESHANATH JI ಅವರ ವಿಚಾರ ಪ್ರಸ್ತಾಪ ಆಯಿತು.
S, ಹೌದು
ನಮ್ಮ ಮರ್ಕಂಜದವರು ಈಗ ರಾಜ್ಯ ಮಟ್ಟದಲ್ಲಿ ಕರ್ನಾಟಕ ರಾಜ್ಯ ವಿಭಾಗ ಅಂದರೆ ಅಖಿಲ ಭಾರತ ಸಂತ ಸಮಿತಿ, ಅದರ ಕರ್ನಾಟಕ ವಿಭಾಗದ ಪ್ರಧಾನ ಕಾರ್ಯದರ್ಶಿಯಾಗಿ ರಾಜೇಶ್ ನಾಥ್ರವರು ಆಯ್ಕೆಯಾಗಿದ್ದಾರೆ.
ಹೌದು ಹೌದು
ಇದು ಮರ್ಕಂಜದಲ್ಲಿ ಯೋಗೀಶ್ವರ ಸಿದ್ಧಮಠದ ಅನ್ನಪೂರ್ಣೇಶ್ವರ ಕ್ಷೇತ್ರ ಅಂತಿದೆ, ಯೋಗೀಶ್ವರ ಯೋಗೀಶ್ವರ ಸಿದ್ಧಮಠ ಜೋಗಿ ಕ್ಷೇತ್ರ, ಅದರಲ್ಲಿ ಅವರು ಅದರ ಸ್ವಾಮೀಜಿ ಆಗಿರುವಂಥವರು.
ಹ್ಞೂ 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 ಹೌದು
ಅದರ ಒಟ್ಟಿಗೆ ಅವರು ಕೊಡಗಿನ ಸಿದ್ಧಲಿಂಗಪುರದಲ್ಲಿ ಅರಸಿನಕೊಪ್ಪೆ ಅಲ್ಲಿ ಮಂಜುನಾಥ ಸ್ವಾಮಿ ಕ್ಷೇತ್ರವನ್ನು ನಿರ್ಮಾಣ ಮಾಡಿಕೊಂಡು ಅಲ್ಲಿ ಅದರ ಪ್ರಧಾನ ಗೌರವ ಸಲಹೆಗಾರರಾಗಿ ಮತ್ತು ಕ್ಷೇತ್ರದ ಪ್ರಧಾನ ವ್ಯವಸ್ಥೆ ವ್ಯಕ್ತಿಯಾಗಿ ಅವರು ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಈ ಅವರು ಇಲ್ಲಿ ನಮಗೆ ಅನೇಕರಿಗೆ ಗೊತ್ತಿದೆ, ರಾಜೇಶ್ನಾಥ್ ಅವರು ರಾಜೇಶ್ನಾಥ ಅಂತ ಹೆಸರು ಮಾಡೋದಕ್ಕಿಂತ ಮೊದಲು ನಮ್ಮ ಪತ್ರಿಕೆಯಲ್ಲಿ ಅವ್ರ ಜೊತೆ ಕೂಡ ಒಡನಾಟ ಇಟ್ಟುಕೊಂಡು ಕೆಲಸ ಮಾಡ್ತಿದ್ದಂಥವ್ರು.
ಹ್ಞೂ ಹೌದು
ಅವರಲ್ಲಿ ಜೀಪ್ ಕೂಡ ಇತ್ತು, ಚಾಲಕರಾಗಿದ್ದರು, ಮಾಲಕರಾಗಿದ್ದರು.
ಹೌದು ಹೌದು
ಆನಂತರ ಧಾರ್ಮಿಕ ಕ್ಷೇತ್ರಕ್ಕೆ ಹೋದ ನಂತರ ಅದರಲ್ಲಿ ಪೂರ್ಣವಾಗಿ ತೊಡಗಿಸಿಕೊಂಡರು.
ಹ್ಞೂ
ತೊಡಗಿಸಿಕೊಂಡು ಈಗ ಸ್ವಾಮೀಜಿಯಾಗಿ ಎಲ್ಲರೊಟ್ಟಿಗೆ ಎಲ್ಲರನ್ನು ಆ ದೃಷ್ಟಿಯಿಂದ ನೋಡಿ ಜನರು ಒಂದು ಆರಾಧಿಸುವಂಥ ಒಂದು ಸ್ಥಿತಿ ಬಂದಿದ್ದಾರೆ.
ಎಸ್ ಸರ್, ಈಗ ಅವರು ನಮಗೆ ಸಂಪರ್ಕಕ್ಕೆ ಸಿಗ್ತಾ ಇದ್ದಾರೆ, ಮಾತಾಡ್ಸೋಣ.
ಹೌದಾ
ಹಾಂ, ನಮಸ್ಕಾರ ಸ್ವಾಮೀಜಿಯವರೇ, ಮಾತಾಡಿ, ನಮ್ಮ ಸಂಪಾದಕರಿದ್ದಾರೆ.
ನಮಸ್ಕಾರ ನಮಸ್ಕಾರ
ಸರ್? ನಮಸ್ತೆ. ನಮಸ್ತೆ ಸ್ವಾಮೀಜಿ.
ನಮಸ್ತೆ ನಮಸ್ತೆ.
ಈಗ ನಾವು ಅದನ್ನೇ ಹೇಳ್ತಿದ್ದೆವು, ನಾವು ಮರ್ಕಂಜ Sullia ಭಾಗದಲ್ಲಿ ಯಾವಾಗಲೂ ಓಡಾಡಿಕೊಂಡಿದ್ದಂಥವ್ರು ರಾಜೇಶ್ ಅವರು.
ಹಾ
ಈಗ ನೀವು ಏನು ಜೋಗಿ ಮಠದ ನಮ್ಮ ಯೋಗೀಶ್ವರ ಕ್ಷೇತ್ರ, ಅನ್ನಪೂರ್ಣೇಶ್ವರ ಕ್ಷೇತ್ರ ಜವಾಬ್ದಾರಿ ವಹಿಸಿಕೊಂಡ ನಂತರ ಆಧ್ಯಾತ್ಮ ಕ್ಷೇತ್ರದಲ್ಲಿ ಮುಂದುವರಿತಾ ಮುಂದುವರಿತಾ ಈಗ RAJESHANATH JI ಆಗಿ ಸ್ವಾಮೀಜಿಯಾಗಿ ಪರಿವರ್ತನೆಗೊಂಡಿದ್ದೀರಿ.
ಹಾ ಹೌದು. ಸ್ವಾಮೀಜಿಯಾಗಿ ಜನಗಳು ನೀವು ಎಲ್ಲ ಸ್ವಾಮೀಜಿ ಅಂತೇಳಿ ಹೇಳುವಂತಹ ಒಂದು ಸ್ಥಾನವನ್ನು ಕೊಟ್ಟಿದ್ದೀರಿ.
ಹ್ಞೂ ಹ್ಞೂ
ಆ, ಹಾಗೆ ಮುಂದುವರಿತಾ ಇದ್ದೇನೆ. ಆಧ್ಯಾತ್ಮಿಕ ಧಾರ್ಮಿಕ ಕ್ಷೇತ್ರಗಳು ಬೆಳಗಬೇಕಲ್ಲ,
ಹೌದೌದೌದು.
ಅದಕ್ಕೆ ಬೇಕಾಗಿ ಆ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೇನೆ.
ಸ್ಕ್ರೀನ್ ಸ್ಕ್ರೀನ್ ಆದರೆ ನನಗೆ ನೀವು ಸಂತ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಆಗಿದ್ದೀರಿ.
ಹ್ಮ್ ಹೌದು.
ಈ ಸಂತ ಸಮಿತಿ ಅದು ಯಾವ ರೀತಿ ನಿಮ್ಮ ಕಾರ್ಯಕ್ರಮಗಳು ಹೇಗೆ?
ನಮ್ಮ ಕಾರ್ಯಕ್ರಮಗಳು ಏನಂತ ಹೇಳಿದ್ರೆ, ಆಧ್ಯಾತ್ಮಿಕ ಕ್ಷೇತ್ರದ ಒಂದು ವಿಚಾರಗಳನ್ನು ಒಂದು ಗ್ರಾಮ ಮಟ್ಟಕ್ಕೆ ಹೊರಗೆ, ಗ್ರಾಮ ಅಂದ್ರೆ ಮನೆಗೆ, ಮನೆಯವರೆಗೆ, ಗ್ರಾಮದ ಪ್ರತಿ ಮನೆಗೂ ತಲುಪಿಸುವಂತ ಒಂದು ವ್ಯವಸ್ಥೆ, ಧಾರ್ಮಿಕ ಆಧ್ಯಾತ್ಮಿಕ ವಿಚಾರಗಳನ್ನು.
ಹ್ಞೂ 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 ಹ್ಞೂ
ಹಾಗೆ ಎಲ್ಲರೂ ಭಾವೈಕ್ಯತೆಯಿಂದ ಬಾಳಬೇಕು ಅಂತ ಹೇಳುವಂಥದ್ದು ಸದುದ್ದೇಶ ನಮ್ಮ ಸಮಿತಿಯದ್ದು.
ಹ್ಞೂ
ಮತ್ತು ಧರ್ಮದ ಒಂದೇ ಧರ್ಮ, ಒಂದು ಹಿಂದೂ ಧರ್ಮದ ಒಳಗೆ ನಾನಾ ವಿಭಾಗಗಳನ್ನು ಮಾಡಿಕೊಂಡು ಆ ಹಿಂದೂಗಳಲ್ಲಿ ಬೇರೆ ಬೇರೆ ಆರಾಧನೆಯ ವ್ಯವಸ್ಥೆಗಳು ಎಲ್ಲ ಇರುವಂತದ್ದು ಸಹಜ.
ಹ್ಞೂ ಹ್ಞೂ
ಆದ್ರೆ ಈ ಸಂತ ಸಮಿತಿ ಅಂತೇಳಿ ಹೇಳುವಂಥದ್ದು ಬಂದಾಗ ಭಾರತದ ದೇಶದ ಮಟ್ಟದಲ್ಲಿ ಎಲ್ಲರೂ ಹಿಂದೂಗಳು ಎಲ್ಲರೂ ಒಂದೇ ಅಂತ ಹೇಳುವಂತ ಐಕ್ಯತೆಯ ಭಾವನೆಯಿಂದ ನಾವು ಅದನ್ನು ಮುಂದುವರಿಸುವಂತ ಯೋಜನೆಯನ್ನು ಹಾಕೊಂಡು ಮುಂದುವರಿತಾ ಇದ್ದೇವೆ.
ಹ್ಞೂ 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 ಹ್ಞೂ
ಅಲ್ಲಿ ನಮ್ಮಲ್ಲಿ ಯಾವುದೇ ತಾರತಮ್ಯತೆಗಳು ಇಲ್ಲ.
ಹ್ಞೂ
ಈಗ ನಮ್ಮ ಬಸವಣ್ಣನವರ ತತ್ವಗಳು, ಇಂಥ ಒಂದು ಆಧಾರ, ಭೂ ಹಿರಿಯರ ಒಂದು ಆಧಾರವಾದ ನಮ್ಮ ಮಹಾತ್ಮ ಗಾಂಧೀಜಿಯವರ ಒಂದು ಕನಸುಗಳು, ಇಂಥ ಒಂದು ಆಧಾರಗಳನ್ನೆಲ್ಲ ಇಟ್ಟುಕೊಂಡು ಇರುವಂತ ಒಂದು ಸಂಸ್ಥೆ ಇದು.
ಹ್ಞೂ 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 ಅಲ್ಲ, ಹಿಂದೂ ಧರ್ಮದಲ್ಲಿರುವಂಥ ಎಲ್ಲ ಸ್ವಾಮೀಜಿಗಳು ಕೂಡ ಒಗ್ಗಟ್ಟಿನಿಂದ ಇರಬೇಕು ಅನ್ನುವಂಥದ್ದು ನಿಮ್ಮ ಗುರಿ.
ಹೌದೌದು, ಎಲ್ಲರನ್ನು ಒಂದೇ ಇದರಲ್ಲಿ ಈ ಸಂಸ್ಥೆಯಲ್ಲಿ ಎಲ್ಲರೂ ಎಲ್ಲ ಇದು ಶೈವ ಇರ್ಬೋದು, ವೈಷ್ಣವ ಇರ್ಬೋದು, ಶಾಕ್ತೇಯ ಇರ್ಬೋದು, ಬೇರೆ ಬೇರೆ ಆ ವರ್ಣಗಳಲ್ಲಿ ವಿಂಗಡಿಸಿ ಹೋಗಿರುವಂತ ವ್ಯವಸ್ಥೆಗಳಿರ್ಬೋದು, ಅದೆಲ್ಲ ಒಂದೇ ಚಪ್ಪರದಡಿಯಲ್ಲಿ ಒಂದೇ ರೀತಿಯಲ್ಲಿ ಇರಬೇಕು ದೇಶದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ವಿಚಾರಕ್ಕೆ ಅವರವರ ಆ ಒಂದು ಸ್ವಂತ ವಿಚಾರಗಳು ಏನಿದ್ರು ಅವರವರ ಪರಿಧಿಯೊಳಗೆ ಮಾತ್ರ.
ಹಾಂ
ಹಿಂದುತ್ವ ಮತ್ತು ಇದರ ದೇಶದ ವಿಚಾರಗಳು ಬಂದಾಗ ಎಲ್ಲರೂ ಒಂದಾಗಿ ಎಲ್ಲ ಒಂದೇ ಹಿಂದುತ್ವದ ಅಡಿಯಲ್ಲಿ ಇರಬೇಕು ಅಂತ ಹೇಳುವಂತ ಒಂದು ವಿಚಾರವನ್ನು ಹೊಂದಿದೆ ಸಂಸ್ಥೆ.
ಹಾಂ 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 ಹಾಂ. ಈಗ ನೀವು ಪ್ರತಿ ತಾಲೂಕು ತಾಲೂಕಲ್ಲಿ ಅಂದರೆ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ತಿರುಗುವವರಿದ್ದೀರಿ.
ಹೌದು, ನಾವು ನನಗೀಗ ರಾಜ್ಯದ ಜವಾಬ್ದಾರಿ ಇದ್ದ ಕಾರಣ
ಹ್ಞೂ
ರಾಜ್ಯದ ಪ್ರತಿ ಜಿಲ್ಲೆಗಳಲ್ಲಿಯೂ ಸುತ್ತಾಡಬೇಕಾಗ್ತದೆ.
ಹ್ಞೂ
ಆ ಪ್ರತಿ ಜಿಲ್ಲೆಗಳಲ್ಲಿಯೂ ಸಂಘಟನೆಗಳನ್ನು ಬಲಪಡಿಸಬೇಕಾಗ್ತದೆ.
ಹ್ಞೂ
ಅಧ್ಯಕ್ಷರಿದ್ದಾರೆ, ಅಧ್ಯಕ್ಷರು ಸಹ ಆ ಒಂದು ಜೊತೆಗೆ ಕೈ ಜೋಡಿಸ್ತಾರೆ, ಸಂಘಟನಾ ಕಾರ್ಯದರ್ಶಿಗಳಿದ್ದಾರೆ, ಇವರೆಲ್ಲ ಕೈ ಜೋಡಿಸ್ತಾ ಇಡೀ ನಮ್ಮ ಕಾರ್ಯಕಾರಿಣಿ ಮಂಡಳಿ ಏನುಂಟು, ನಮ್ಮ ಕರ್ನಾಟಕ ರಾಜ್ಯದ್ದು ಇರ್ಬೋದು, ಅಖಿಲ ಭಾರತ ಮಟ್ಟದ್ದು ಇರ್ಬೋದು, ಅದು ಸಪೋರ್ಟ್ ಆಗಿ ನಿಂತುಕೊಂಡು ಮಾಡ್ತಾ ಇದ್ದೀವಿ.
ಹ್ಞೂ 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 ಹಾಂ ಸ್ವಾಮೀಜಿ, ಧನ್ಯವಾದಗಳು. ನಿಮ್ಮ ಕೆಲಸ ಕಾರ್ಯ ಒಳ್ಳೆಯದರಲ್ಲಿ ಆಗಲಿ, ನಾವು ಕೂಡ ಹಾರೈಸ್ತೇವೆ.
ಅದರಲ್ಲಿ
ಎಸ್.
ಅದರಲ್ಲಿ ಇನ್ನೊಂದು ಏನು ಅಂತ ಹೇಳಿದ್ರೆ, ಪ್ರತಿ ನಮ್ಮಲ್ಲಿ ಇನ್ನೊಂದು ವಿಚಾರ ಉಂಟು.
ಏನು ಸ್ವಾಮಿ?
ಧಾರ್ಮಿಕ ಗುರುಗಳನ್ನು, ಎಲ್ಲಾ ಧರ್ಮದ ಧಾರ್ಮಿಕ ಗುರುಗಳನ್ನು ಸಹ ನಾವು ಭೇಟಿಯಾಗುವಂತಹ ಸನ್ನಿವೇಶಗಳಿದ್ದಾವೆ,
ಹಾಂ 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 ಎಲ್ಲ ಧರ್ಮದವರನ್ನು.
ಎಲ್ಲ ಧರ್ಮದವರನ್ನು.
ಹಾಂ, ಏನು ಹೇಗೆ, ಯಾವ ರೀತಿಯ ಉದ್ದೇಶ, ಕಾರ್ಯಕ್ರಮ ಹೇಗೆ, ಯಾಕೆ?
ಅದು ಆ ಏನು ಅಂತ ಹೇಳಿ ಹೇಳಿದ್ರೆ, ಆಯಾ ಧರ್ಮದವರು ಆಯಾ ಶಿಷ್ಯವರ್ಗಕ್ಕೆ ಒಳ್ಳೆಯ ವಿಚಾರಗಳನ್ನು ಬೋಧಿಸಿ ಅವರನ್ನು ಸನ್ನಡತೆಯಲ್ಲಿ ಅಹಿಂಸಾ ಮತ್ತು ಸತ್ಯದ ಮಾರ್ಗದಲ್ಲಿ ನಡೆಯುವಂತೆ ಮಾಡಬೇಕು ಅಂತ ಹೇಳುವಂತ ಸದುದ್ದೇಶ ಅದು.
ಹಾಂ ಹಾಂ ಹಾಂ
ಅದಕ್ಕೆ ಗುರುಗಳನ್ನೇ ಒಂದು ಸೇರಿಸಿಕೊಂಡು ಅಲ್ಲಿ ಮಾತಾಡಿಸುವಂಥದ್ದು, ಇಂಥ ಒಂದು ವ್ಯವಸ್ಥೆಯನ್ನು ಸಹ ನಾವು ಹೊಂದಿದೆ.
ಹಾಂ ಹಾಂ
ಮತ್ತು ಹಿಂದೂ ಧರ್ಮ ಧಾರ್ಮಿಕ ವಿಚಾರದಲ್ಲಿ ಎಲ್ಲ ಅರ್ಚಕರು, ಅರ್ಚಕರು ಅಂದ್ರೆ ಬರೀ ಬ್ರಾಹ್ಮಣ ಅರ್ಚಕರು ಅಂತ ಹೇಳುವಂತ ಒಂದು ಮನಸ್ಸಿನ ಸನ್ನಿವೇಶಗಳುಂಟು.
ಹ್ಞೂ ಹ್ಞೂ ಹ್ಞೂ
ಅದು ಮಾತ್ರ ಅಲ್ಲ, ಎಲ್ಲರೂ ಯಾವುದೇ ಪಂಗಡದಲ್ಲಿರುವಂತಹ ಅರ್ಚಕರಿರ್ಬೋದು, ಅವರನ್ನು ಸಹ ಒಂದು ಸಂಘಟಿತವಾಗಿ ಮಾಡಿ ಅವರ ಹತ್ರ ಸಹ ಈ ವಿಚಾರಗಳನ್ನು, ಧಾರ್ಮಿಕ ವಿಚಾರಗಳನ್ನು ಮಾತಾಡಿ ಅವರಿಗೂ ಈ ಸಮಾಜವನ್ನು ಯಾವ ರೀತಿ ಭಾವೈಕ್ಯತೆಯಿಂದ ತಗೊಂಡು ಹೋಗ್ಬೇಕು ಅಂತ ಹೇಳುವಂತಹ ವಿಚಾರವನ್ನು ಅವರಿಗೆ ತಿಳಿಸುವಂತ ಒಂದು ಕೆಲಸವನ್ನು ಸಹ ಈ ಸಮಿತಿ ಮಾಡ್ತದೆ.
ಹ್ಞೂ ಹ್ಞೂ ಹಾಂ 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 ಹಾಂ.
ಆಗ ಇಲ್ಲಿ ರೇಂಜ್ ಇರಲಿಲ್ಲ, ಭಾರಿ ಸಮಸ್ಯೆ ಇತ್ತು. ಐದುವರೆಗೆ ನಾನು ತುಂಬಾ ಪ್ರಯತ್ನ ಪಟ್ಟೆ, ಕರೆಂಟ್ ಇಲ್ಲದೆ ಸಮಸ್ಯೆ.
ನಾವು ನಮಗೆ ನಮಗೆ ಅನುಮಾನ ಇತ್ತು, ನಿಮಗೆ ಸಿಗ್ತದಾ ಇಲ್ವಾ ಅಂತೇಳಿ ಅನುಮಾನ ಇತ್ತು. ನೀವು ಬೆಳಿಗ್ಗೆ Sullia ಕ್ಕೆ ಬಂದಿದ್ರಿ, ಗಾಂಧಿ ನಡಿಗೆಯಲ್ಲಿ ಭಾಗವಹಿಸಿದ್ರಿ, ಗಾಂಧಿ ಪ್ರತಿಮೆ ಅನಾವರಣದಲ್ಲಿ ಭಾಗವಹಿಸಿದ್ರಿ.
ಹಾ,
ಆ ಬಳಿಕ ನೀವು ಮರ್ಕಂಜಿಗೆ ಹೋದ ನಂತರ ನೀವು ಸರ್ ಲೈನ್ ಸಿಗ್ತಾ ಇರಲಿಕ್ಕೆ ಇರಲಿಲ್ಲ ಇರಲಿಕ್ಕಿಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ನಮಗೂ ಕೂಡ ಇತ್ತು.
ತುಂಬಾ ಹೌದು, ಹಾಗೆ ಆಯ್ತು ನನಗೆ.
ಮತ್ತು ಎಲ್ಲಿ ಈಗ ಲೈನ್ ಸಿಕ್ಕಿದೆ ಹೇಗೆ?
ಈಗ ನಾನು ಸ್ವಲ್ಪ ಕೆಲಸದವರ ಹತ್ರ ಎಲ್ಲ ಮಾತಾಡ್ಲಿಕ್ಕೆ ಮತ್ತೆ ನಮ್ಮ ಕಮಿಟಿಗೆ ಎಲ್ಲ ಒಮ್ಮೆ ಮಾತಾಡ್ಬೇಕಾಗ್ತದೆ ಸಾಯಂಕಾಲ ಯಾವಾಗಲೂ.
ಆ ಕೊನೆ ನೀವು ಮಠದಿಂದ ಸ್ವಲ್ಪ ದೂರಕ್ಕೆ ಬಂದಿರಿ.
ಬಂದೆ, ಸ್ವಲ್ಪ ಬಂದಾಗುವಾಗ ಅಷ್ಟೊತ್ತಿಗೆ ಕಾಲ್ ಬಂತು, ಕನೆಕ್ಟ್ ಆಯ್ತು.
ಹಾಂ, ಸಂದರ್ಭ ಸರಿ ನಿಮ್ಮ.
ಹೌದು, ತುಂಬಾ ನಿಮ್ಮ ಇವತ್ತಿನ ಕಾರ್ಯಕ್ರಮ ತುಂಬಾ ಒಳ್ಳೆಯದು.
ಹಾಂ,
ಏನು ಸಂತ ಸಮಿತಿಯ ನಾನು ನಿಜವಾಗಿಯೂ ನಿಮ್ಮ ನಿಮ್ಮ ಕನಸು ಭಾರಿ ಒಳ್ಳೆ ಕನಸು, ಭಾವೈಕ್ಯತೆಯ ಕನಸು ಅದು.
ಹ್ಞೂ,
ಭಾರಿ ತುಂಬ ಭಾರಿ ಖುಷಿ ಆಯ್ತು. ರಾಜಕೀಯೇತರವಾದಂತಹ ಒಂದು ವ್ಯವಸ್ಥೆಯನ್ನು ನೀವು ಒಳಗೂಡಿಸಿರುವಂತದ್ದು ಭಾರಿ ಭಾರಿ ಸಂತೋಷ ಆಯ್ತು ನನಗೆ.
ಇದು ನಮ್ಮ ಗಾಂಧಿ ನಡಿಗೆ ಬಗ್ಗೆ ಹೇಳ್ತಿದ್ದೀರಿ.
ಹೌದು, ತುಂಬಾ ಖುಷಿ ಆಯ್ತು ನನಗೆ.
ಹಾಂ
ನಾನು ನಾನು ಒಂದು ವೇಳೆ ಭಾಗವಹಿಸದೆ ಎಲ್ಲಿಯಾದ್ರೂ ನಾನು ಮಿಸ್ ಆಗಿದ್ದಿದ್ರೆ ನಾನು ಒಂದು ಒಳ್ಳೆಯ ಯೋಗವನ್ನು ಕಳ್ಕೊಂಡಾಗೆ ಆಗ್ತಿತ್ತು.
ಹಾಂ, ನೀವು ಭಾಗವಹಿಸೋದು ನಮಗೆ ಸಂತೋಷ ಆಯಿತು ಸ್ವಾಮೀಜಿ.
ನನಗೂ ತುಂಬಾ ಸಂತೋಷ ಆಯ್ತು. ಆ ತುಂಬಾ ಒಳ್ಳೆಯ ವಿಚಾರ. ಎಲ್ಲರೂ ರಾಜಕೀಯ ರಹಿತವಾಗಿ ಅಲ್ಲಿ ಒಗ್ಗೂಡುವಂಥದ್ದು, ಧರ್ಮಾತೀತವಾಗಿ ಒಗ್ಗೂಡಿ ಒಗ್ಗೂಡಿರುವಂಥದ್ದು, ಜಾತ್ಯತೀತವಾದಂಥ ಸಂದ ಒಂದು ವ್ಯವಸ್ಥೆಯಲ್ಲಿ ಒಳಗೆ ಆ ಒಂದು ಕಾರ್ಯಕ್ರಮವನ್ನು ನಡೆಸುವಂಥದ್ದು, ತುಂಬಾ ವರ್ಷದಿಂದ ನೀವು ಮಾಡಿಸ್ ಮಾಡಿಕೊಂಡು ಬಂದಿರುವಂಥದ್ದು ಭಾರಿ ದೊಡ್ಡ ಹೆಮ್ಮೆಯ ವಿಚಾರ ನಮ್ಮಲ್ಲಿಗೆ.
ಹ್ಞೂ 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 ಹ್ಞೂ
ನಮ್ಮ Sullia ಕ್ಕೆ ಮಾತ್ರ ಅಲ್ಲ, ಇದು ನಮ್ಮ ದೇಶದ ಮಟ್ಟದಲ್ಲಿ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮ.
ಹ್ಞೂ ಧನ್ಯವಾದಗಳು ಧನ್ಯವಾದಗಳು.
ಆ ಭಾರಿ ಸಂತೋಷ ಆಯ್ತು, ಭಾರಿ ಸಂತೋಷ ಆಯ್ತು. ನಿಮ್ಮ ಇವತ್ತಿನ ಅನಾವರಣದ ಮೂರ್ತಿ ಇದು ಮಾಡಿದೀವಲ್ಲ ಮಹಾತ್ಮ ಗಾಂಧಿದು, ಅದು ಈಗ ಗಾಂಧಿನಗರದ ಅಲ್ವಾ?
ಹೌದು ಹೌದು,
ಆ ಅದು ಇನ್ನು ಗಾಂಧಿ ವೃತ್ತವಾಗಿ ಪರಿವರ್ತನೆ ಆಗುವುದಕ್ಕೆ ಸಹ ಸಾಧ್ಯತೆ ಉಂಟು.
ಹಾಂ ಅಲ್ವಾ?
ಖಂಡಿತ ಆ ಪ್ರತಿಮೆ ಗಾಂಧಿ ವೃತ್ತದಲ್ಲಿ ನಿಲ್ಲುವಂತ ಒಂದು ಒಂದು ಯೋಗ ಉಂಟು ಅದು.
ಈಗ ತೊಂಬತ್ತು ವರ್ಷ ಆಗುವಾಗ ಗಾಂಧೀಜಿಯವರ ಪ್ರತಿಮೆ ನಿರ್ಮಾಣ ಆಯಿತು.
ಹೌದು, ನೂರು ವರ್ಷ ಆಗುವಾಗ ಗಾಂಧೀಜಿಯವರ ವೃತ್ತ ಆಗ್ತದೆ.
ನಿಮ್ಮ ನಿಮ್ಮ ಹಾರೈಕೆಯ ಮಾತನ್ನು ಕೇಳುವಾಗ ಮುಂದಿನ ಹತ್ತು ವರ್ಷದಲ್ಲಿ ಗಾಂಧಿ ಪ್ರತಿಮೆ ಅಲ್ಲ, ಗಾಂಧಿ ವೃತ್ತ ನಿರ್ಮಾಣ ಆಗಿ ಗಾಂಧೀಜಿಯವರ Sullia ಕ್ಕೆ ಬಂದು ನೂರು ವರ್ಷ ಆಗುವ ಸಂದರ್ಭದಲ್ಲಿ ಅಲ್ಲಿ ಗಾಂಧಿ ವೃತ್ತ ನಿರ್ಮಾಣ ಆಗಿ ಅದರಲ್ಲಿ ಗಾಂಧಿ ಪ್ರತಿಮೆ ಪ್ರತಿಷ್ಠಾಪನೆ ಆಗುವ ಸಾಧ್ಯತೆ ಇದೆ.
ಹ ಖಂಡಿತ ಇದೆ, ಖಂಡಿತ ಇದೆ.
ಹಾಗೆ ಹಾಗೆ ಆಗಲಿ ಸ್ವಾಮಿ,
ಈ.
ಎಸ್, ಓಕೆ, ಧನ್ಯವಾದಗಳು ಸ್ವಾಮೀಜಿ ಅವರಿಗೆ, ಭಾಳಷ್ಟು ವಿಚಾರಗಳನ್ನ ಹೇಳಿದರು.
ಧನ್ಯವಾದಗಳು.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ C G D, C O D, D into D, M Y D, K G T, W C T ಲಭ್ಯ. ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara K G, Girinivasa nursery, Chandalike, Vitla. Mobile number nine four eight one three nine one zero double eight, double eight six one six zero three zero double eight.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ G L Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.